ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಹಲೋ.
ಹಾಂ, ಹಲೋ.
ಒಂದು Force Toofan ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೌದಣ್ಣ.
ಎಷ್ಟು ಮಾಡಲ್ ಇದು?
ಅದು ಒಂಬತ್ತು ಎಂಟು ಅಣ್ಣ.
ಒಂಬತ್ತು ಎಂಡಿಂಗಾ?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಮೂರು ಎಂಟು ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಕ್ಲಿಯರ್ ಇದೆ ಅಣ್ಣ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಎಲ್ಲ ಕ್ಯಾಶ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ಅದು ಮೀಟ್ರ್ ಬಂದಾಗಿದೆ ಅಣ್ಣ, ಈಗ ಹೊಸದು ಹಾಕಿದ್ದೀನಿ, ಐವತ್ತು ಸಾವಿರ ಆಗಿದೆ.
ಹೌದಾ?
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ ಅದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಓಕೆ ಓಕೆ ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ದೀರಾ ಗಾಡಿಗೆ?
ಇದೆ ಅಣ್ಣ, ಟೇಪ್ ಇದೆ.
ಟೇಪ್ ಇದೆಯಾ?
ಹಾಂ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿರ್ತದೆ?
ಏನಾಗಿಲ್ಲ ಅಣ್ಣ.
ಎಷ್ಟು ಸೀಟರ್ ಅಣ್ಣ ಗಾಡಿ ಇದು?
ಲೆವೆನ್ ಪ್ಲಸ್ ಒನ್ ಅಣ್ಣ.
Twelve seater.
ಹಾಂ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಇದು ಹದಿಮೂರು ಹದಿನಾಲ್ಕು ಬರುತ್ತಣ್ಣ.
ಹದಿಮೂರಿಂದ ಹದಿನಾಲ್ಕು.
ಹ್ಞೂ.
ಎಲ್ಲೈತೆ ಲೊಕೇಶನ್ ಗಾಡಿ?
ಬಿಜಾಪುರ.
ಬಿಜಾಪುರ.
ಹಾಂ.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಅಲ್ಲಿ ಲೋಕಲ್.
ಅಲ್ಲಿ ಲೋಕಲ್ ಇದೆಯಾ?
ಹಾಂ.
ಎಷ್ಟು ಹೇಳ್ತೀರಣ್ಣ ರೇಟ್ ಇದಕ್ಕೆ?
ಐದು ಇಪ್ಪತ್ತಣ್ಣ.
ಐದು ಲಕ್ಷದ
ಇಪ್ಪತ್ತು ಸಾವಿರ.
ಐದು ಎಪ್ಪತ್ತಾ?
ಇಪ್ಪತ್ತಣ್ಣ.
ಐದು ಲಕ್ಷದ ಇಪ್ಪತ್ತು ಸಾವಿರ.
ಹಾಂ.
ಮಾಡಲ್ ಎಷ್ಟು ಅಂದ್ರೆ ಇದು?
ಒಂಬತ್ತು ಎಂಡಿಂಗ್ ಅಣ್ಣ.
ಎರಡು ಸಾವಿರದ ಒಂಬತ್ತು ಎಂಡಿಂಗ್. ಓನರ್ಶಿಪ್ಪು?
ಓನರ್ಶಿಪ್ ಎಂಟಾಗಿದೆ ಅಣ್ಣ.
ಎಂಟು ಓನರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಐದು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು ಐದರ ತನಕ ಆಗ್ಬೋದಣ್ಣ.
ಐದು ಲಕ್ಷ?
ಹಾಂ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಅಣ್ಣ.
Thank you.